ಮೂಲಕ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ಅನಿರ್ದಿಷ್ಟ ಅವಧಿ ಧರಣಿಯನ್ನು ಕೂತ್ಕೊಂಡು ಈ ಮೂಲಕ ಆಗ್ರಹಿಸ್ತಕ್ಕಂಥದ್ದು ಏನಂತಂದ್ರೆ, ಇವತ್ತು ನಾವು ನೋಡ್ಬೋದು, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ, ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡಗಳಿಲ್ಲ, ಕುಡಿಯೋ ನೀರಿಲ್ಲ, ಶೌಚಾಲಯಗಳಿಲ್ಲ. ಇವತ್ತು ಉದಾಹರಣೆಗೆ ಗಂಗಾವತಿಯಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಪ್ರೌಢಶಾಲೆಯನ್ನು ನೋಡ್ಬೋದು ನೀವು, ಜೂನಿಯರ್ ಕಾಲೇಜ್ ಆವರಣದಲ್ಲಿದೆ. ಅವತ್ತು ಅದ್ರೊಳಗಡೆ ನೋಡಿದ್ರೆ ಇವತ್ತೇನು ಆ, ವಿದ್ಯಾರ್ಥಿಗಳ ಮೇಲೆ ಚಾವಣಿ ಕೂಡ ಕುಸಿದು ಬೀಳ್ತಕ್ಕಂಥ ಒಂದು ದುರ್ಸ್ಥಿತಿಯಲ್ಲಿದೆ. ಆದ್ರೂ ಕೂಡ ಈ ಒಂದು ಬಿ ಒ ಇಲಾಖೆಯವರಿಗೆ ಸುಮಾರು ಸರಿ ಮನವಿಯನ್ನು ಕೊಟ್ಟಿದ್ದೀವಿ. ಆದ್ರೂ ಕೂಡ ಅವ್ರು ಇವತ್ತು ಕಣ್ಮುಚ್ಕೊಂಡು ಕೂತಿರೋದ್ರು ಕಣ್ಮುಚ್ಕೊಂಡು ಕೂತಿದ್ದಾರೆ. ಇದನ್ನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಗಂಗಾವತಿ ತಾಲೂಕು ಸಮಿತಿ ತೀವ್ರವಾಗಿ ಖಂಡಿಸ್ತಾ ಇದೆ. ಜೊತೆಗೇನೆ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಕೊಪ್ಪಳ ಜಿಲ್ಲೆಯ ಡಿ ಡಿ ಪಿ ಅವರು ಡಿ ಡಿ ಪಿ ಅವರು ಈ ಕೂಡಲೇ ಬರಬೇಕು. ಬರೋವರೆಗೂ ಕೂಡ ಈ ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸ್ತೀವಿ. ಬಂದು ನಮ್ಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಇವತ್ತು ಖಾಸಗಿ ಶಾಲೆಯಲ್ಲಿ ಅನಧಿಕೃ ಅನಧಿಕೃತವಾಗಿ ನಡೆಸ್ತಕ್ಕಂಥ ಕೋಚಿಂಗ್ ಸೆಂಟರ್ಗಳು, ಖಾಸಗಿ ಶಾಲೆಗಳನ್ನ ಮಾನ್ಯತೆಯನ್ನ ರದ್ದು ಮಾಡಿ ಅದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಈ ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನ ಕ ಹಮ್ಮಿಕೊಂಡಿದೆ. ಈ ಒಂದು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಅಧಿಕಾರಿಗಳು ಬಂದು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಈ ಒಂದು ಪ್ರತಿಭಟನಾ ಸ್ಥ ಮುಂದುವರಿತದೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ಕಲಾಬ್ ಜಿಂದಾಬಾದ್.
ಇವತ್ತು ನಾವೇನು ಅನಿರ್ದಿಷ್ಟಾವಧಿಯನ್ನ ಇಟ್ಕೊಂಡು ಮೇಜರ್ ಸಮಸ್ಯೆಗಳಾಗಿರ್ತಕ್ಕಂಥ ಇವತ್ತೇನು ಅನಧಿಕೃತವಾಗಿ ಕೋಚಿಂಗ್ ಸೆಂಟರ್ ಮತ್ತು ಅನಧಿಕೃತ ಆಗಿರ್ತಕ್ಕಂಥ ಶಾಲೆಗಳನ್ನ ಮಾನ್ಯತೆ ಇಲ್ಲದೇನೆ ಇವತ್ತು ಸರ್ಕಾರದ ವಿರುದ್ಧ ಅಥವಾ ಅಂದ್ರೆ ಸ- ಮಾನ್ಯತೆ ಇಲ್ಲ, ಸರ್ಕಾರಕ್ಕೆ ಎಚ್ಚರಿಕೆ ಇಲ್ಲದೆ ಮಾನ್ಯತೆಯನ್ನ ಪಡ್ಕೊ ಪಡ್ಕೊಳ್ಳದೆ ಇವತ್ತು ಅವರು ಶಾಲಾ ಕಾಲೇಜುಗಳಾಗಿರ್ಬೋದು ಅಥವಾ ಅನಧಿಕೃತ ಕೋಚಿಂಗ್ ಸೆಂಟರ್ಗಳನ್ನು ನಡೆಸ್ತಾ ಇದ್ದಾರೆ.
ಮೀಡಿಯಾ ಕವರ್ ಆಗಲ್ಲ.
ಆದ್ರೆ ಇದು ಸರ್ಕಾರದ ಗಮನಕ್ಕಿದ್ದು ಕೂಡ ಇಲ್ಲಿರ್ತಕ್ಕಂಥ ಬಿ ಒ ಆಫೀಸರ್ ಆಗಿರ್ಬೋದು ಅಥವಾ ಡಿ ಡಿ ಪಿ ಆಗಿ ಅಧಿಕಾರಿಗಳಾಗಿರ್ಬೋದು, ಅವರ ಗಮನಕ್ಕಿದ್ದು ಕೂಡ ಅವರು ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಳ್ತಾ ಇಲ್ಲ. ಬಂಧುಗಳೇ, ಇದೇ ರೀತಿಯಾಗಿ ಅವ್ರು ಮುಂದುವರಿತಾ ಹೋದ್ರೆ ಇವ ಇದು ವಿದ್ಯಾರ್ಥಿಗಳ ಮೇಲೆ ಎಷ್ಟು ರೀ ಯಾ- ಯಾವ ರೀತಿಯಾಗಿ ಪ್ರಭಾವ ಇರುತ್ತದೆ ಹಾಗೂ ಪರಿಣಾಮಕಾರಿ ಘಟನೆ ಅಂತಾನೂ ಹೇಳ್ಬೋದು. ಇದೇ ರೀತಿ ಆದರೆ ಬಡವರು ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಸ್ವಾಮಿ? ಸ್ವಾಮಿ ಇವತ್ತು ಡೊನೇಷನ್ ಹಾವಳಿ ಅಂತ ಇವತ್ತು ಇದರಲ್ಲಿ ಮೇಜರ್ ಅಜೆಂಡಾವನ್ನು ಇಟ್ಕೊಂಡಿದ್ದೀವಿ. ಡೊನೇಷನ್ ಹಾವಳಿ ಅಂದ್ರೆ ಬಡವ್ರ ಮಕ್ಕಳು ಇವತ್ತು ಎಲ್ಲಿಂದ ಸ್ವಾಮಿ ಡೊನೇಷನ್ ತಗೊಂಡ್ ಕಟ್ಟೋಣ? ಸರ್ಕಾರದಲ್ಲಿದೆ ಆ ಸೆಕ್ಷನ್ ಒಂದೂರ ಮೂವತ್ತ್ ಮೂರನೇ ಪ್ರಕಾರ ಅವ್ರೇನಾದ್ರೂ ಡೊನೇಷನ್ ತಗೊಂಡ್ರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು. ಆಕ್ಷನ್ ತಗೊಂಡು ಹತ್ತು ಸಾವಿರ ಅಥವಾ ಅದಕ್ಕಿಂತ ಯ- ಹೆಚ್ಚಿನದೆಲ್ಲ ಆ, ದಂಡವನ್ನು ವಿಧಿಸಬೇಕು. ಮತ್ತು ಡಿ ಡಿ ಪಿ ಅಧಿಕಾರಿಗಳು ಇದೆಲ್ಲ ಕಾನೂನುಗಳು, ಅವರು ಒಬ್ಬ ಎಜುಕೇಟೆಡ್ ಪರ್ಸನ್ ಆಗಿ ಎಲ್ಲ ಕಾನೂನುಗಳು ಅವರಿಗೆ ಗೊತ್ತಿದ್ರು ಕೂಡ ಈ ಇದನ್ನ ನಿಯಮವನ್ನ ಉಲ್ಲಂಘನೆ ಮಾಡಿ ಅವ್ರು ಯಾವುದೇ ರೀತಿಯಾದಂತ ಆ, ಯಾವುದೇ ಅಂತ ಕೋಚಿಂಗ್ ಸೆಂಟರ್ ಆಗಿರ್ಬೋದು ಅಥವಾ ಅನಧಿಕೃತ ಅಂತ ಶಾಲೆಗಳ ವಿರುದ್ಧ ಕೂಡ ಕ್ರಮ ತಗೊಳ್ತಾ ಇಲ್ಲ. ಅಂದ್ರೆ ಈ ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ, ಅವರು ಯಾವ ಈ ಕೋಚಿಂಗ್ ಸೆಂಟರ್ ಆಗಿರ್ಬೋದು ಅಥವಾ ಅನಧಿಕೃತ ಶಾಲೆಗಳಾಗಿರ್ಬೋದು, ಅವರು ಎಷ್ಟು ಇದ್ರ ಜೊತೆಗೆ ಕೈ ಜೋಡಿಸ್ತಾ ಇದ್ದಾರೆ. ಅಂದ್ರೆ ಇವತ್ತು ಸ ಬಡ ವಿದ್ಯಾರ್ಥಿಗಳು ಮತ್ತು ಬಡ ಬಡ ಪೇರೆಂಟ್ಸ್ಗಳ ಮನವಿ ಯಾವತ್ತು ಇವತ್ತು ಅವ್ರಿಗೆ ಮುಟ್ಟುತ್ತಾ ಇಲ್ಲ. ಅವರು ಇದೇ ರೀತಿ ಆಗಿದ್ರೆ ಬಡವರಿಗೆ ಮತ್ತು ಎಷ್ಟು ಉಳಿದಿರ್ತಕ್ಕಂಥ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಎಷ್ಟು ಹೊರೆ ಬೀಳುತ್ತದೆ. ಹಾಗೂ ಈ ಸರ್ಕಾರಿಗಳ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ರೀತಿಯಲ್ಲಿ ಇವತ್ತು ಶಿಕ್ಷಕರು ಪಾಠ ಮಾಡ್ತಾ ಇಲ್ಲ. ಕಾರಣ ಅಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅಥವಾ ಅವರ ಟೈಮಿಂಗ್ ಸೆನ್ಸ್ ಆಗಿರ್ಬೋದು, ಅಥವಾ ಅವ್ರು ಮಾಡ್ತಕ್ಕಂಥ ಬೇಜವಾಬ್ದಾರಿತನ ಆಗಿರ್ಬೋದು. ಇದೇ ರೀತಿಯಾಗಿ ಹಲವಾರು ಹತ್ತು ಸಮಸ್ಯೆಗಳು ಇಲ್ಲಿದ್ದು ಇದರ ವಿರುದ್ಧ ಡಿ ಡಿ ಪಿ ಅವರು ಮತ್ತು ಬಿ ಆಫೀಸರು ಮುಂದಿನ ಹಂತಗಳಲ್ಲಿ ಅವರು ಕ್ರಮವನ್ನು ತೆಗೆದುಕೊಳ್ಳದೇ ಇದ್ದರೆ ಇದರ ವಿರುದ್ಧ ಮತ್ತೊಂದು ಈಗ ಅನಿರ್ದಿಷ್ಟಾವಧಿಯನ್ನು ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಉಪವಾಸ ಸತ್ಯಾಗ್ರಹನ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಈ ಈ ಮೂಲಕ ಎಸ್ ಎಫ್ ಐ ತಾಲೂಕು ಸಮಿತಿ ಒತ್ತಾಯಿಸ್ತದೆ. ಇಂಕುಲಾಬ್ ಜಿಂದಾಬಾದ್, ಎಸ್ ಎಫ್ ಐ ಜಿಂದಾಬಾದ್.
ಮತ್ತು ಈ ಹೋರಾಟವನ್ನ ಆಯೋಜನೆ ಮಾಡಿರ್ತಕ್ಕಂಥ ಎಸ್ ಎಫ್ ಐನ ಗಂಗಾವತಿ ತಾಲೂಕು ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರೇ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳೇ ಮತ್ತು ತಾಲೂಕು ಅಧ್ಯಕ್ಷರೇ, ತಾಲೂಕು ಕಾರ್ಯದರ್ಶಿ ಪದಾಧಿಕಾರಿಗಳೇ, ಎಲ್ಲರಿಗೂ ನನ್ನ
ಇದ್ರಾಗ ವಿಡಿಯೋ ಮಾಡ್ಕೊಂಬಿಡು, ಮೀಡಿಯಾದಾರ ಮಾತಾಡೋದು ಮುಂದೆ ನಿಂತ್ಕೊಂಡ್ ಮಾತಾಡಿ, ಮುಂದೆ ನಿಂತ್ಕೊಂಡ್ ಮಾಡೋರು ಮಾತಾಡೋದು ಕೇಳಲ್ಲ.
ಇವತ್ತು ಎಸ್ ಎಫ್ ಐನ ಎಸ್ ಎಫ್ ಐನ ನೇತೃತ್ವದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆಹಾರ ಮತ್ತು ಶಿಕ್ಷಣ ಇಲಾಖೆಯ ಮಾರ್ಗ ನಿಯಮದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧನೆ ಮತ್ತು ಈ ಖಾಸಗಿ ಶಾಲೆಗಳಲ್ಲಿ ನಡೀತಕ್ಕಂಥ ಡೊನೇಷನ್ ಹಾವಳಿ ಮತ್ತು ಖಾಸಗಿ ಕೋಚಿಂಗ್ ಸೆಂಟರ್ ಏನ್ ನಡೆಸ್ ನಡೀತಾವ ಅದ್ರ ಮೇಲೆ ಕ್ರಮ ತಗೋಬೇಕಂತೇಳಿ ನೀವೇನು ಹೋರಾಟ ಮಾಡಕತ್ತೀರಿ.
ಅಡ್ಡಿಡಿ ಪೂರ್ತಿ ಮುಂದೆ ಇನ್ನು ವಾಯ್ಸ್ ಕೇಳಲ್ಲ.
ಈ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಗಂಗಾವತಿ ತಾಲೂಕು ಸಮಿತಿ ವತಿಯಿಂದ ನಿಮಗೆ ನಾವು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಓದ್ತಕ್ಕಂಥ ಮಕ್ಕಳು ನೂರಕ್ಕೆ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಇವತ್ತು ಬಡ ಕುಟುಂಬದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಕೂಲಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಓದ್ತಾ ಇರೋದು. ಇವತ್ತು ಖಾಸಗಿ ಶಾಲೆಯಲ್ಲಿ ವಿಪರೀತ ಡೊನೇಷನ್ ಅನ್ನ ಕೊಟ್ಟು ಡೊನೇಷನ್ ಕಟ್ಲಾರ್ದೇನೆ ಇವತ್ತು ಡೊನೇಷನ್ಗೆ ಬಲಿಯಾಗಿರ್ತಕ್ಕಂಥ ಎಷ್ಟೋ ಕುಟುಂಬಗಳು ಇವತ್ತು ಶಿಕ್ಷಣದಿಂದ ವಂಚನೆ ಆಗ್ತಿದಾವ. ಹಂಗಾಗಿ ಅಂತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಕ್ರಮ ಜರುಗಿಸುವ ಜೊತೆಗೆ ಇವತ್ತಿನ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತಂದೇಳಿ ಇವತ್ತು ನೀವೇನು ಬೇಡಿಕೆಯನ್ನು ಎತ್ತೀರಿ, ನಿಮ್ಮ ಬೇಡಿಕೆ ಸರಿಯಾಗಿದೆ. ಇವತ್ತೇನಾದ್ರೂ ನಿಮ್ಮ ಹೋರಾಟಕ್ಕೆ ಡಿ ಡಿ ಪೈ ಏನಾದ್ರು ಬಂದು ಮನವಿ ಪತ್ರ ತಗೊಂಡು ಈ ತಾಲೂಕಿನಲ್ಲಿ, ಅಖಂಡ ತಾಲೂಕಿನಲ್ಲಿ ಎಲ್ಲ ಎಲ್ಲ ಸರ್ಕಾರಿ ಶಾಲೆ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಮತ್ತು ಅದ್ರ ಜೊತೆಗೆ ಅಲ್ಲಿ ಖಾಸಗಿ ಕೋಚಿಂಗ್ ಸೆಂಟರ್ ಏನಿದಾವ, ಆ ಒಂದು ಕೋಚಿಂಗ್ ಹೆಸರಿನಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಮೋಸ ಮಾಡಿ ಮೋಸ ಮಾಡ್ತಕ್ಕಂಥ ಇಂಥ ಕೋಚಿಂಗ್ ಸೆಂಟರ್ಗಳು ಮತ್ತು ವಿಪರೀತವಾಗಿ ಇವತ್ತು ಒಂದೇ ಬೆಳೆ ಆಗಿದೆ, ಒಂದೇ ಬೆಳೆ ಆಗೈತಿ. ಹಂಗಾಗಿ ಕೆಲ ಪಾಲಕರ ಹತ್ರ ಈಗಿನಿಂದಲೇ ಇವತ್ತು ಖಾಸಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈಗಿನಿಂದಲೇ ಇವತ್ತು ಅವರು ಅವರ ಫೀಯನ್ನ ವಸೂಲಿ ಒತ್ತಾಯಪೂರ್ವಕ ಇವತ್ತು ಫೀಯನ್ನ ವಸೂಲು ಮಾಡ್ತಕ್ಕಂಥ ವ್ಯವಸ್ಥೆ ನಡೆದಿದೆ. ಹಂಗಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಣ ಇಲಾಖೆ ತುರ್ತಾಗಿ ಸಭೆಯನ್ನ ಕರೆದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಮತ್ತು ಸರ್ಕಾರಿ ಶಿಕ್ಷಕರನ್ನ ಕರೆದು ಇವತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಮತ್ತು ಅದೇ ರೀತಿಯಾಗಿ ಸರ್ಕಾರಿ ಶಾಲೆಯಲ್ಲಿ ಕಳಪೆ ಮಟ್ಟದ ಕಳಪೆ ಗುಣಮಟ್ಟದ ಅಕ್ಕಿ ಇವತ್ತು ಪೂರೈಕೆ ಆಗ್ತದೆ. ಅದನ್ನ ತಡೆದು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಅಕ್ಕಿ ಮತ್ತು ಅದರ ಜೊತೆಗೆ ಊಟ, ಊಟದ ಜೊತೆಗೆ ಒಳ್ಳೆ ಶಿಕ್ಷಣ ಕೊಡಬೇಕಂತೇಳಿ ನೀವೇನು ಇವತ್ತು ಪ್ರಶ್ನೆ ಎತ್ತಿ ಹೋರಾಟ ಮಾಡಕ್ಕಿದ್ರೆ ನಿಮ್ಮ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ನಾವು ಸದಾ ಬೆಂಬಲವಾಗಿರ್ತೀವಿ. ನಿಮ್ಮ ಹೋರಾಟಕ್ಕೆ ಏನಾದ್ರು ಅಧಿಕಾರಿಗಳೇನಾದ್ರೂ ಮಣಿಲಿಕ್ರಪ್ಪ ಅಂದ್ರೆ ನಾವು ಕೂಡ ವಿದ್ಯಾರ್ಥಿ ಪಾಲಕರಾಗಿ ನಾವು ಕೂಡ ನಿಮ್ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ಅಂತಂದೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕನಕಗಿರಿ, ಕಾರಟಗಿ, ಗಂಗಾವತಿ ಈ ಮೂರು ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಪೂರ್ತಿಯಾಗಿ ಹದಗೆಟ್ಟಿದೆ. ಇಲ್ಲಿರ್ತಕ್ಕಂಥ ಬಿ ಒ ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಒಂದಿಷ್ಟು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾಗಿ ಹಲವು ಬಾರಿ ಶಾಲೆಗಳಿಗೆ ಅವರನ್ನು ವಿಸಿಟ್ ಮಾಡಿಸಿದ್ರು ಕೂಡ ಅವರಿಗೆ ಎಚ್ ಎಮ್ಗಳಿಗೆ ಸರಿಯಾದ ಸೂಚನೆ ಕೂಡ ಮಾಡದೇನೆ ಆ ಆರೈಕೆ ಉತ್ತರವನ್ನು ಇಲ್ಲಿರ್ತಕ್ಕಂಥ ಬಿ ಒ ಕೊಡ್ತಾ ಇದ್ದಾರೆ. ಮತ್ತು ಅದು ಅದು ಅದ್ರ ಜೊತೆಗೆ ಇವತ್ತು ಇಲ್ಲಿರ್ತಕ್ಕಂಥ ಅಖಂಡ ಗಂಗಾವತಿಯಲ್ಲಿರ್ತಕ್ಕಂಥ ಖಾಸಗಿ ಶಾಲೆಗಳು ಅತಿ ಹೆಚ್ಚುವಾಗಿ ಇವತ್ತು ಡೊನೇಷನ್ನ ವಸೂಲಿ ಮಾಡ್ತಾ ಇದ್ದಾವೆ. ಇವತ್ತು ಆ ಎರಡನೇ ಬೆಳೆ ಬೆಳೆ ಇಲ್ಲ ಅಂತೇಳಿ ಒತ್ತಾಯಪೂರ್ವಕವಾಗಿ ಡೊನೇಷನ್ ಕೂಡ ಏನು ಒತ್ತಾಯಪೂರ್ವಕವಾಗಿ ವಸೂಲಿ ಮಾಡ್ತಾ ಇದ್ದಾವೆ. ಮತ್ತು ಇವತ್ತು ಅನಧಿಕೃತವಾಗಿ C B S C syllabus ಮಾಡ್ತೀವಿ ಅಂತೇಳಿ ಆ ಕೆಲವು ಖಾಸಗಿ ಶಾಲೆಗಳು ಪರವಾನಗಿ ಇಲ್ಲದೆ ಇವತ್ತು ಶಾಲೆಗಳನ್ನು ನಡೆಸ್ತಾ ಇದ್ದಾವೆ ಮತ್ತು ಆ ಕೋಚಿಂಗ್ಗಳನ್ನ ನಡೆಸ್ತಾ ಇದ್ದಾವೆ. ಇವೆಲ್ಲವೂ ಸಮಸ್ಯೆಗಳು ಇದ್ರೂ ಕೂಡ ಇವತ್ತು ಇಲ್ಲಿರ್ತಕ್ಕಂಥ ಬಿ ಒ ಯಾವುದೇ ನನಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಇವತ್ತು ಆ ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅನಿರ್ದಿಷ್ಟ ಮೂ ಅನಿರ್ದಿಷ್ಟ ಧರಣಿ ಮೂಲಕ ಅವರಿಗೆ ಆ ಒಂದು ಎಚ್ಚರಿಕೆ ಕೊಡ್ಲಿಕ್ಕೆ ಇವತ್ತು ಆ ಪ್ರಾರಂಭ ಮಾಡಿದ್ವಿ ಬಂಧುಗಳೇ. ಈ ಈಗೇನಾದ್ರು ಬಂದು ನಮಗೆ ಸಮಸ್ಯೆ ಬಗೆಹರಿಸದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತೇಳಿ ಎಚ್ಚರಿಕೆ ಮೂಡಿಸುತ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿದಂತ.